ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಸೂಪರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳ C A R D R police ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಲ್ ಕೆಟಗರಿ ಒಂದು ಕಟ್ ಆಫ್ ಎಷ್ಟಿರುತ್ತೆ ಮತ್ತು ಫಿಸಿಕಲ್ ಯಾವಾಗ ಅಂತಕ್ಕಂಥದ್ದು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೂ ಎಷ್ಟು ಅಂಕ ಬಂದರೆ ಜಾಬ್ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನೋಡ್ತಾ ಹೋಗೋಣ. ನಿನ್ನೆ ನಡೆದಿರ್ತಕ್ಕಂಥ ಪರೀಕ್ಷೆಯಲ್ಲಿ ನಮ್ಮ ಚಾನಲ್ನಿಂದ ಐವತ್ತಕ್ಕಿಂತ ಅಧಿಕ ಪ್ರಶ್ನೆಗಳು ಬಂದಿರತಕ್ಕಂಥದ್ದು. ಯಾವ ವಿಡಿಯೋದಿಂದ ಯಾವ ಪ್ರಶ್ನೆ ಬಂದಿದೆ ಅನ್ನೋದು ನಾಳೆ ವಿಡಿಯೋ ಬರುತ್ತೆ. ಆದ್ದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾಳೆ ನೋಟಿಫಿಕೇಶನ್ ಬರ್ತಕ್ಕಂಥದ್ದು. ಇನ್ನು ಅಂದಾಜು ಕಟ್ ಆಫ್ಗಳನ್ನು ನಿರ್ಧರಿಸುವ ಅಂಶಗಳು ಯಾವುವಪ್ಪ ಅಂದ್ರೆ ಇಲ್ಲಿ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಜಿಲ್ಲಾವಾರು ಕಟ್ ಆಫ್ ಆಗಿರ್ಬೋದು, ಅಭ್ಯರ್ಥಿಗಳ ಸಂಖ್ಯೆ. ನೋಡಿ, ಈ ಮೂರು ಕೂಡ ಕಟ್ ಆಫ್ ಅನ್ನ ನಿರ್ಧಾರ ಮಾಡ್ತಕ್ಕಂಥ ಒಂದು ಅಂಶಗಳು ಆಗಿರ್ತಕ್ಕಂಥ. ನಿನ್ನೆ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಅಷ್ಟೊಂದು ಈಸಿನೂ ಇರಲಿಲ್ಲ, ಅಷ್ಟೊಂದು ಟಫ್ ಆಗಿ ಕೂಡ ಇರಲಿಲ್ಲ. ನೋಡಿ, ಈ ಪ್ರಶ್ನೆ ಪತ್ರಿಕೆಯ ವ್ಯಾಲ್ಯೂ ಯಾರಿಗೆ ಗೊತ್ತಿರ್ತದಪ್ಪ ಅಂದ್ರೆ ಎಕ್ಸಾಮ್ ಹಾಲಲ್ಲಿ ಕೂತು ಎಕ್ಸಾಮ್ ಯಾರು ಬರ್ದಿರ್ತಾರ ಅವ್ರಿಗೆ ಮಾತ್ರ ಈ ಪ್ರಶ್ನೆ ಪತ್ರಿಕೆಯ ವ್ಯಾಲ್ಯೂ ಗೊತ್ತಿರ್ತದ. ಸುಮ್ಮನೆ ಮನೆಯಲ್ಲಿ ಕೂತು ಮತ್ತು ಹಾದಿ ಬೀದಿಯಲ್ಲಿ ಮಾತಾಡೋರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ ಸ್ನೇಹಿತರೆ. ಮುಂದೆ ಮತ್ತೊಂದು ಎಕ್ಸಾಮ್ ಇರ್ತಕ್ಕಂಥದ್ದು, ಆ ಎಕ್ಸಾಮ್ ಕಡೆ ಜಾಸ್ತಿ ಫೋಕಸ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿ. ನೆಕ್ಸ್ಟು ಆಲ್ ಕ್ಯಾಟಗರಿಯ ಒಂದು ಕಟ್ ಆಫ್ ಅನ್ನ ನೋಡೋದಾದ್ರೆ ಜಿ ಎಮ್ನಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಮಾಡಬೇಕಾಗುತ್ತೆ. ಇನ್ನು ಥರ್ಡ್ ಎನಲ್ಲಿ ಎಪ್ಪತ್ತಾರರಿಂದ ಎಪ್ಪತ್ತೆಂಟು ಮಾಡಬೇಕಾಗುತ್ತೆ. ಇನ್ನು ಥರ್ಡ್ ಬಿನಲ್ಲಿ ಎಪ್ಪತ್ನಾಲ್ಕರಿಂದ ಎಪ್ಪತ್ತಾರು, ಇನ್ನು ಟು ಎನಲ್ಲಿ ಎಪ್ಪತ್ತೆರಡರಿಂದ ಎಪ್ಪತ್ನಾಲ್ಕು ಮಾಡಬೇಕಾಗುತ್ತೆ. ಇನ್ನು ಟು ಬಿನಲ್ಲಿ ಎಪ್ಪತ್ತರಿಂದ ಎಪ್ಪತ್ತೆರಡು ಮಾಡಬೇಕಾಗುತ್ತೆ. ಇನ್ನು ಕ್ಯಾಟಗರಿ ಒನ್ನಲ್ಲಿ ಅರವತ್ತೆಂಟರಿಂದ ಎಪ್ಪತ್ತು ಮಾಡಬೇಕಾಗುತ್ತೆ. ಇನ್ನು ಎಸ್ ಸಿ ಎಸ್ ಟಿದಲ್ಲಿ ಅರವತ್ತೈದರಿಂದ ಎಪ್ಪತ್ತು, ಇನ್ನು ಎಕ್ಸ್ ಆರ್ ಮೇಲೆ ಅರವತ್ತು ಪ್ಲಸ್ ಮಾಡಬೇಕಾಗುತ್ತೆ. ನೋಡಿ, ಇತ್ತೀಚೆಗೆ ಎಸ್ ಸಿ ಎಸ್ ಟಿ ಮತ್ತು ಎಕ್ಸ್ ಆರ್ ಮೇಲೆ ಕಾಂಪಿಟೇಷನ್ ಜಾಸ್ತಿ ಆಗಿರ್ತಕ್ಕಂಥದ್ದು, ನೀವು ಕೂಡ ಜಾಸ್ತಿ ಮಾರ್ಕ್ಸನ್ನು ತೆಗಿಲೇಬೇಕಾಗ್ತದೆ. ನೋಡಿ, ಇಷ್ಟು ಆಲ್ ಕೆಟಗರಿ ಒಂದು ಕಟ್ ಆಫ್ ಆಗಿರ್ತಕ್ಕಂಥದ್ದು. ಯಾರ್ದೆಲ್ಲ ಅರವತ್ತರಿಂದ ಅರವತ್ತೈದು ಅಂಕಗಳ ಬಂದಿದೆ ಅವರೆಲ್ಲರೂ ಕೂಡ ಫಿಸಿಕಲ್ಗೆ ರೆಡಿ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನೋಡಿ, ಮೈನಸ್ ತೆಗೆದು ಅರವತ್ತರಿಂದ ಅರವತ್ತೈದು ಬಂದರೆ ನೀವೆಲ್ಲರೂ ಕೂಡ ಫಿಸಿಕಲ್ಗೆ ರೆಡಿಯಾಗಿ, ಹಾಗೆ ನೀವು ಯಾವ ಜಿಲ್ಲೆಗೆ ಅಪ್ಲಿಕೇಶನನ್ನು ಹಾಕಿದ್ದೀರಾ ಮತ್ತು ನಿಮ್ಮ ಅಂಕ ಎಷ್ಟು ಮತ್ತು ನಿಮ್ಮ ಕೆಟಗರಿ ಯಾವುದು ಅಂತಕ್ಕಂಥದ್ದನ್ನು ಕಮೆಂಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಇನ್ನು ಕೊನೆಯದಾಗಿ ಫಿಸಿಕಲ್ ಯಾವಾಗ ನೋಡಿ, ಒಂದು ವಾರದಲ್ಲಿ ಕೀ ಆನ್ಸರ್ ಬರುತ್ತೆ. ಎಕ್ಸಾಮ್ ಮುಗಿದ ಒಂದು ವಾರದಲ್ಲಿ ಕೀ ಆನ್ಸರ್ ಬರ್ತಕ್ಕಂಥದ್ದು. ನಾಲ್ಕು ಅಥವಾ ಐದು ತಿಂಗಳಲ್ಲಿ ಫಿಸಿಕಲ್ ಮುಗಿತಕ್ಕಂಥದ್ದು. ನೋಡಿ, ನಾಲ್ಕು ಅಥವಾ ಐದು ತಿಂಗಳಲ್ಲಿ ಫಿಸಿಕಲ್ ಮುಗಿತಕ್ಕಂಥದ್ದು. ಈ ವರ್ಷದ ಕೊನೆಯದಲ್ಲಿ ನೀವು ನೂರಕ್ಕೆ ನೂರಷ್ಟು ಜಾಬ್ನಲ್ಲಿ ಇರ್ತೀರ. ನೋಡಿ, ನಿನ್ನೆ ನಡೆದಿರ್ತಕ್ಕಂಥ ಪರೀಕ್ಷೆಯಲ್ಲಿ ಜಾಸ್ತಿ ಅಂಕ ಬಂದಿದೆ ಅನ್ನೋದು ಎಪ್ಪತ್ತೈದರಿಂದ ಎಂಬತ್ತು ಬಂದಿದೆ ಅಂತೇಳಿ ಯಾವುದೇ ಕಾರಣಕ್ಕೂ ಓದೋದನ್ನು ನಿಲ್ಲಿಸಬೇಡಿ. ಇನ್ನು ಕಡಿಮೆ ಅಂಕ ಬಂದವರಂತರೂ ಇನ್ನೂ ಜಾಸ್ತಿ ಪ್ರಿಪ್ರೇಷನ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಜಾಸ್ತಿ ಅಂಕ ಬಂದಿದೆ ಅಂತೇಳಿ ಯಾವುದೇ ಕಾರಣಕ್ಕೂ ಓದೋದನ್ನು ನಿಲ್ಲಿಸಬೇಡಿ. ಇನ್ನು ಕಡಿಮೆ ಅಂಕ ಬಂದವರು ಇನ್ನೂ ಜಾಸ್ತಿ ಪ್ರಿಪ್ರೇಷನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.